ನಾವಿದೀವಿ ಮಂಗೋಲಿಯಾ ದೇಶದ ರಾಜಧಾನಿಯಾದ ಉಲಾನ್ ಬತಾರ್ನ ಸೆಂಟರ್ ಅಲ್ಲಿ. ನೋಡಿ ಈಗ ಮೂಳೆ ಹೊಡೆಯೋ ಕಲ್ಚರ್.
ಪ್ರಪಂಚದ ಮೊಟ್ಟ ಮೊದಲ ಪಿರಮಿಡ್ನ ಒಳಗೆ ಏನಿದೆ ಅನ್ನೋದಕ್ಕೆ ಇವತ್ತಿನ ಸಂಚಿಕೆಯಲ್ಲಿದೆ ಉತ್ತರ. ಬೆನ್ನಿಗೆ ಯಾಕೆ ಈ ಲೆವೆಲ್ಗೆ ಬಾಸುಂಡಿ ಬಂದಿದೆ? ಯಾರೀ ವಿಚಿತ್ರ ಜನರು?
ನಿಮ್ಮನ್ನು ತಬ್ಕೊಳ್ಳೋಕ್ಕೆ ವಿಶಾಲವಾದ ಬಾಹುಗಳೇ ಬೇಕು.
ಹೌದು, ಕನ್ನಡಿಗರು ವಿಶಾಲ ಹೃದಯಗಳು. ಕರ್ನಾಟಕದಿಂದ ಹೊರಗೆ ಹೋದಾಗ ನಮ್ಮ ಭಾವನೆ, ನಮ್ಮತನ ಮಿಸ್ ಆಗ್ತಾ ಇತ್ತು ಸದಾ. ಅವಾಗ ಇದನ್ನ ಹಾಕೊಂಡಾಗಿಂದ ಒಂಥರ ಶ್ರೀರಕ್ಷೆ ಇದ್ದಂಗೆ ಇದು.
ಎಷ್ಟು ದೇಶಕ್ಕೆ ಹೋಗಿದ್ದೀರಿ?
ಇವಾಗ 20 ವರ್ಲ್ಡ್ಸ್ ಕೋಲ್ಡೆಸ್ಟ್ ಪ್ಲೇಸ್ ಇರೋದು -71.2 ರೆಕಾರ್ಡೆಡ್ ಟೆಂಪರೇಚರ್, ಓಮಿಯೋಕಾನ್ ಅಂದ್ಬಿಟ್ಟು. ಅಲ್ಲಿಗೆ ಹೋದ ಮೊಟ್ಟ ಮೊದಲ ಕನ್ನಡಿಗ ಕೂಡ ನಾನೇ. ರೋಡ್ ಆಫ್ ಬೋನ್ಸ್ ಅಂತ ಒಂದು ಜರ್ನಿ ಮಾಡಬೇಕು. ಆ ಒಂದು ರೋಡ್ ಕಟ್ಬೇಕಾದ್ರೆ 10 ಲಕ್ಷ ಜನ ಸತ್ತೋಗಿದ್ದಾರೆ. ಆ 10 ಲಕ್ಷ ಜನನ್ನ ಆ ರೋಡಲ್ಲೇ ಹೂತಾಕ್ಬಿಟ್ಟಿದ್ದಾರೆ. ನನ್ನ ಹೆಸರಲ್ಲಿ ಸೈಟ್ ಇಲ್ಲ, ನನ್ನ ಹೆಸರಲ್ಲಿ ಮನೆ ಇಲ್ಲ, ನನ್ನ ಹೆಸರಲ್ಲಿ ಬೈಕ್ ಇಲ್ಲ, ನನ್ನ ಹೆಸರಲ್ಲಿ ಕಾರ್ ಇಲ್ಲ. ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಂಡಿದ್ದೆ. ಆ ಕಾರ್ನ ಕೂಡ ನಾನು ಒಂದು ಟ್ರಿಪ್ಗೆ ಹಣ ಸಾಕಲಿಲ್ಲ ಅಂತ ಮಾರ್ಬಿಟ್ಟು ಅದೇ ಹಣನ ಮೂರು ದೇಶ ರಷ್ಯಾ, ಉಜ್ಬೆಕಿಸ್ತಾನ್, ಸರ್ಬಿಯಲ್ಲಿ ಬಳಕೆ ಮಾಡಿ ಟ್ರಿಪ್ ಮಾಡಿದೆ. ಈ ಶೂ ಅಲ್ಲಿ ಏನು ಹಳದಿ ಬಣ್ಣ ನಿಮ್ಗೆ ಕಾಣಿಸ್ತಾ ಇದೆ, ಇದು ಇಥಿಯೋಪಿಯಾ ದೇಶದಲ್ಲಿ ಸಲ್ಫರ್ ಲೇಕ್ ಮೇಲೆ ನಡೆದಿದ್ದೆ. ಇಟಾಲಿಯನ್ ಗೊತ್ತಾ, ಜ್ವಾಲಾಮುಖಿದು ವಾಲ್ಕೆನೋ ಲಾವಾ. ಯಾರಿಗಾರ ಸಿಕ್ಕಿದ್ರೆ ಇತ್ತೀಚೆಗೆ, ಏನ್ ಮಜಾ ಸಣ್ಣ ಆಗ್ಬಿಟ್ಟಿದ್ಯಾ, ಏನ್ ಮಜಾ ದಪ್ಪ ಆಗ್ಬಿಟ್ಟಿದ್ಯಾ, ಏನ್ ಮಜಾ ಗಡ್ಡ ಬಿಟ್ಬಿಟ್ಟಿದ್ಯಾ, ಯಾಕೋ ಬಿಳಿ ಕೂದಲು ಬಂದಂಗಿದೆ. ಒಂದ್ ದಿವಸನೂ ಯಾರನ್ನು ಹೆಂಗಿದ್ಯಾ, ಮನೇಲಿ ಹೆಂಗಿದ್ದಾರೆ, ಅಪ್ಪ ಅಮ್ಮ ಹೆಂಗಿದ್ದಾರೆ, ನಿಂಗೆ ಏನಾರು ನಾನು ಸಹಾಯ ಮಾಡ್ಬೋದಾ, ನಾನು ಹೆಂಗೆ ನಿನ್ನ ಲೈಫಲ್ಲಿ ಏನಾದ್ರು ಒಂದು ಕಾಂಟ್ರಿಬ್ಯೂಟ್ ಮಾಡ್ಬೋದು, ಈ ಥರ ಪ್ರಶ್ನೆ ಯಾರು ಕೇಳ್ತಾ ಇರಾ? ಇದೇ ಪರ್ಸ್ಪೆಕ್ಟಿವ್, ಇದೇ ಪ್ರವಾಸ ನನಗೆ ಕಲಿಸಿದ್ದು.
ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ.
ದೇಶ ಸುತ್ತೋ ಇಲ್ಲ ಕೋಶ ಓದೋ ಒಂದಷ್ಟು ಜ್ಞಾನ ಗೀನ ಬರುತ್ತೆ, ಬುದ್ಧಿಗಿದ್ದಿ ಬರುತ್ತೆ ಅಂತಾರೆ ನಮ್ಮ ಹಿರಿಯರು ಸ್ನೇಹಿತರೆ. ಆ ರೀತಿ ಮೊದಲವರೆಲ್ಲ ಕೋಶ ಓದೋರು, ಹೇಗಿದೆ ದೇಶ ಹೇಗಿದೆ ಜಗತ್ತು ಅಂತೆಲ್ಲ ತಿಳ್ಕೊತಾ ಇದ್ರು. ಆದರೆ ಈಗೆಲ್ಲ ಡಿಜಿಟಲ್ ಕಾಲ, ಯೂಟ್ಯೂಬ್ ಕಾಲ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಕಾಲ ಸ್ನೇಹಿತರೆ. ಈಗಂತೂ ಡಿಜಿಟಲ್ ಕ್ಯಾಮ್ರಾಗಳ ಕಾಲ. ಅನೇಕ ವ್ಲಾಗರ್ಸು, ಯೂಟ್ಯೂಬರ್ಸು ವಿದೇಶಗಳಿಗೆ ಹೋಗ್ತಾರೆ. ಅಲ್ಲಿನ ಲೈಫ್ ಹೇಗಿದೆ, ಅಲ್ಲಿನ ಬದುಕು ಹೇಗಿದೆ, ಅಲ್ಲಿನ ಸ್ಥಳಗಳು ಹೇಗಿದ್ದಾವೆ ಅಂತ ಹೇಳಿ ಎಕ್ಸ್ಪ್ಲೋರ್ ಮಾಡ್ತಿರ್ತಾರೆ. ಆ ರೀತಿಯ ಒಬ್ಬ ವಿಶೇಷವಾದಂತಹ ವ್ಲಾಗರ್, ಯೂಟ್ಯೂಬರ್, ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಿರುವಂಥವ್ರು ನಮ್ಮ ರಾಮ್ ಅವರು, ಗ್ಲೋಬಲ್ ಕನ್ನಡಿಗ ಖ್ಯಾತಿಯ ರಾಮ್ ಅವರು ಸ್ನೇಹಿತರೆ. ಸುಮಾರು 270ಕ್ಕೂ ಹೆಚ್ಚು ವಿಡಿಯೋಗಳನ್ನ ಮಾಡಿದ್ದಾರೆ, ಅನೇಕ ದೇಶಗಳಿಗೆ ತಿರುಗಿದ್ದಾರೆ, ವಿಶೇಷವಾದಂತಹ ಅನುಭವಗಳನ್ನ ಪಡ್ಕೊಂಡಿದ್ದಾರೆ.
ಪರ್ಮಾಫ್ರಾಸ್ಟ್ ಮ್ಯೂಸಿಯಂಗೆ ಎಲ್ರಿಗೂ ಸ್ವಾಗತ. ನೀವು ಅಚ್ಚರಿ ಆಗ್ತೀರಾ ಈ ವಿಡಿಯೋ ನೋಡಿದ ನಂತರ. ಬಹಳ ಬಹಳ ವಿಶೇಷ ವಿಡಿಯೋ.
ಹೇಗಿದೆ ರಾಮ್ ಅವರ ಬದುಕು, ಹೇಗಿತ್ತು ಅವರ ವಿದೇಶದ ಅನುಭವಗಳು ಕೇಳೋಣ, ನಾವು ಒಂದಷ್ಟು ಕಲ್ತ್ಕೊಳ್ಳೋಣ, ಏನಂತೀರಾ? ಸ್ವಾಗತ ನಿಮಗೆ ಗ್ಲೋಬಲ್ ಕನ್ನಡಿಗ ರಾಮ್ ಅವರ ಬದುಕಿಗೆ. ಇದು ಬೆಂಗಳೂರಿನ ಒಂದು ಪ್ರಮುಖವಾದ ಬಡಾವಣೆಯಲ್ಲಿರುವಂಥ ಒಂದು ರಸ್ತೆ ಸ್ನೇಹಿತರೆ. ಅವರ ಅಪಾರ್ಟ್ಮೆಂಟ್ ಇಲ್ಲಿ ಸರೋವರ ಅಂತ ಹೇಳಿ ಅಪಾರ್ಟ್ಮೆಂಟು. ಒಳಗಡೆ ಹೋಗೋಣ, ಅವ್ರು ಮಾತಾಡ್ಸೋಣ. ಸ್ವಾಗತ ಅವರ ಮನೆಗೆ, ಅವರ ಬದುಕಿಗೆ. ಬನ್ನಿ
ಮನೆಗಳಲ್ಲಿ ಈ ರೀತಿ ಕ್ರೊಕೊಡೈಲ್ ಸಾಕೋದು ಇವರ ಕಲ್ಚರಲ್ಲಿ ಅವಿಭಾಜ್ಯ ಅಂಗ.
ಸರ್. ಅಮ್ಮ ನಮಸ್ತೆ ಅಮ್ಮ, ಹೇಗಿದ್ದೀರಮ್ಮ? ನೀವು ಅವ್ರ ತಾಯಿ? ಬನ್ನಿ ಬನ್ನಿ. ಪ್ರಾರಂಭದಲ್ಲೇ ಮಾತೃದರ್ಶನ. ಹಾಂ,
ನಮಸ್ಕಾರ, ಸ್ವಾಗತ.
ಅಯ್ಯೋ, ಈಗ ಪುತ್ರ ದರ್ಶನ. ಹೇಗಿದ್ದೀರಾ ರಾಮ್ ಅವರೇ?
ಚೆನ್ನಾಗಿ ಚೆನ್ನಾಗಿ, ನೀವು?
Yes sir, thank you so much sir. ನಿಮಗೆ ನಿಮ್ಮನ್ನು ತಬ್ಕೊಳ್ಳೋಕ್ಕೆ ವಿಶಾಲವಾದ ಬಾಹುಗಳೇ ಬೇಕು,
ಹೌದು, ಕನ್ನಡಿಗರು ವಿಶಾಲ ಹೃದಯಗಳು.
ವಿಶಾಲ ಹೃದಯಗಳು, ವಿಶಾಲ ದೇಹದವರು ನಾವು. ಓಕೆ, ಎಸ್ ಸರ್.
ಬನ್ನಿ ಕೂತ್ಕೊಳ್ಳಿ.
ಸರ್ ಶುಭೋದಯ, ಸ್ವಾಗತ Kalamadhyama ಕ್ಕೆ.
ನಾನು ನಿಮಗೂ ಅಷ್ಟೇ, ಗ್ಲೋಬಲ್ ಕನ್ನಡಿಗ ನಮ್ಮ ಮನೆಗೆ ಸ್ವಾಗತ.
ಎಸ್, ನಮಸ್ತೆ, thank you.
ನಾವು ಹೋಗ್ತಾ ಇದ್ದೀವಿ ಒಂದು ಬಹಳ ಯುನೀಕ್ ಆದ ಒಂಟೆಯ ಮಾರುಕಟ್ಟೆಗೆ.
ಸೊ ಈ ಕನ್ನಡದ ಈ ಬಾವುಟನ ನೀವು ಶೋ ಆಫ್ ಹಾಕೊಂಡಿಲ್ಲ ಅಂತ ಅನ್ಕೋತೀನಿ.
ಖಂಡಿತ ಇಲ್ಲ. ಇತ್ತೀಚೆಗೆ ಇದನ್ನ ಹಾಕೊಳ್ಳದೆ ಇದ್ದಾಗ ನನಗೆ ಭಾರಿ ಕಷ್ಟ ಆಗ್ತಾ ಇದೆ.
ಯಾಕೆ?
ಕರ್ನಾಟಕದಲ್ಲಿದ್ದಾಗ ಯಾವತ್ತೂ ಇದನ್ನ ಹಾಕೋತಾ ಇರಲಿಲ್ಲ ಮುಂಚೆ. ಹೊರಗೆ ಹೋದಾಗ ಗೊತ್ತಾಯ್ತು ನಮ್ಮ ಕರ್ನಾಡಿನ ವ್ಯಾಲ್ಯೂ ಏನು ಅಂತ. ಅದೇ ಹೇಳ್ತಾರಲ್ಲ, ಮನೆ ಬಿಟ್ಟು ಹೋದಾಗ ಗೊತ್ತಾಗತ್ತೆ ಅಮ್ಮನ ಅಡಿಗೆ ವ್ಯಾಲ್ಯೂ ಏನು ಅಂತ. ಅದೇ ಥರ ಕರ್ನಾಟಕದಿಂದ ಹೊರಗೆ ಹೋದಾಗ ಆ ಒಂದು ನಮ್ಮ ಭಾವನೆ, ನಮ್ಮತನ ಮಿಸ್ ಆಗ್ತಾ ಇತ್ತು ಸದಾ. ಸೊ ಆವಾಗ ಇದನ್ನ ಹಾಕೊಂಡಾಗಿಂದ ಒಂಥರ ಶ್ರೀರಕ್ಷೆ ಇದ್ದಂಗೆ ಇದು ಅನ್ನಿಸ್ತಾ ಇದೆ.
ಹೇಗೆ?
ಎಲ್ಲೋ ಎಲ್ಲೋ ನನ್ನ ಕನೆಕ್ಟ್. ಯಾಕಂದರೆ ನೋಡಿ, 100, 150 ದಿವಸ, 200 ದಿವಸ ದೇಶದಿಂದ, ರಾಜ್ಯದಿಂದ, ನಮ್ಮೂರಿಂದ, ನನ್ನ ಮನೆಯಿಂದ ಹೊರಗಿದ್ದಾಗ ಒಂದು ಕನೆಕ್ಷನ್ ಬೇಕಲ್ಲ ನನಗೂ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಮನುಷ್ಯರು socially emotionally connected beings. So ಇದು ನನ್ನ ಕನೆಕ್ಷನ್, ನನ್ನ ರಾಜ್ಯಕ್ಕೆ, ನನ್ನ ಅಡಿಗೆ, ನನ್ನ ಮನೆಗೆ.
ವಾವ್, ಭಾವನಾತ್ಮಕವಾದ ಸಂಬಂಧ.
ಖಂಡಿತ ಇದೆ, ಶೋ ಆಫ್ ಖಂಡಿತ ಅಲ್ಲ. ಯಾಕಂದ್ರೆ ಸಾಕಷ್ಟು ಸರಿ ನಾನು ಇಲ್ಲಿ ನೋಡಿದ್ದೀನಿ ಇದನ್ನ, ಬೇಕಾದಷ್ಟು ಸರಿ ದುರ್ಬಳಕೆ ಆಗಿದೆ ಇದು. ಇದನ್ನ ಹಾಕೊಂಡು ಹೋಗೋದ್ರಿಂದ ಕೆಲವು ವಿಚಾರಗಳಲ್ಲಿ ಅನಾವಶ್ಯಕ ಜಗಳಗಳು, ಗಂಧಗಳು. ಬಟ್ ನಾ ಇಲ್ಲಿ ಯಾವತ್ತೂ ಹಾಕೊಂಡಿಲ್ಲ. ಇವತ್ತು ನೀವು ಬರ್ತಾ ಇದ್ದೀರಾ ಅಂತ, ಯಾಕಂದ್ರೆ ಗ್ಲೋಬಲ್ ಕನ್ನಡಿಗ ಅದು ಇದು ಚಿಹ್ನೆ. ಪ್ರಪಂಚದಾದ್ಯಂತ 197 ದೇಶದಲ್ಲಿ ಕನ್ನಡ ಕಥೆಗಳನ್ನ ಹೇಳೋದಕ್ಕೆ ಇದು ಬಹಳ ಅವಶ್ಯಕ ಅಂತ ನನಗನ್ನಿಸ್ತೋದಕ್ಕೆ ಹಾಕೋತಾ ಇದೀನಿ.
ಎಷ್ಟು ದೇಶಕ್ಕೆ ಹೋಗಿದ್ದೀರಿ?
ಇವಾಗ 20
Silver jubilee.
ಹೌದು, 197 ದೇಶ ಇದೆ.
ಈ ಜಗತ್ತಲ್ಲಿ ಎಷ್ಟು ದೇಶ ಇದೆ?
ಅದರಲ್ಲಿ 5 ದೇಶದಲ್ಲಿ ಅಂದರೆ ಇನ್ನೂ UN recognise ಮಾಡಿಲ್ಲ.
197. 5 ದೇಶಗಳನ್ನು ವಿಶ್ವಸಂಸ್ಥೆನೇ ರೆಕಗ್ನೈಸ್ ಮಾಡಿಲ್ಲ.
ಕೆಲವು ಕಾನ್ಫ್ಲಿಕ್ಟೆಡ್ ಲ್ಯಾಂಡ್ಸ್ ಅಂತ ಕರೀತಾರೆ. ಈ ಕೊಸೋವೋ, ಸರ್ಬಿಯಾ ಮತ್ತು ಅಲ್ಬಾನಿಯಾ ಮಧ್ಯೆ ಒಂದು ಕೊಸೋವೋ ಅಂತ ಒಂದು ರೀಜನ್ ಇದೆ. ಆ ಥರ ಸಾಕಷ್ಟು ಕೆಲವು ಪ್ರಾಂತ್ಯಗಳಿದೆ ಜಗತ್ತಲ್ಲಿ.
ಹ್ಞೂ ಹ್ಞೂ
ಅಂಥವನ್ನ ರೆಕಗ್ನೈಸ್ ಮಾಡಿಲ್ಲ UN. So UN recognise ಮಾಡಲಿಲ್ಲ ಅಂದ್ರೂ ತಮ್ಮಂತಾವು ರೆಕಗ್ನೈಸ್ ಮಾಡಿಕೊಂಡು ಒಂದು ದೇಶ ಅಂತ 197 ಅಂತ ಕರಿಬೋದು ಸದ್ಯಕ್ಕೆ.
197 ದೇಶ.
ಹೌದು,
ಅದರಲ್ಲಿ 25 ಅಂತಂದರೆ ಈಗ 20 ದೇಶ.
25 ಅಲ್ಲ, 20
20
20 ದೇಶ. ಅದೂ 1-1.5 ವರ್ಷದಲ್ಲಿ ಮಾಡಿದ್ದೀನಿ
ಅಂದರೆ 10% ಆಫ್ ವಿಶ್ವ ಸುತ್ತಬಿಟ್ಟಿದ್ದೀರಾ.
ಸದ್ಯಕ್ಕೆ. ಬಟ್ 10% ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ರಷ್ಯಾ ಪ್ರಪಂಚದ ಅತ್ಯಂತ ದೊಡ್ಡ ದೇಶ ಜಾಗ್ರಫಿಕಲಿ ಎಲ್ಲ ರೀತಿನೂ.
ಓ, ಜಾಗ್ರಫಿಕಲಿ.
ಅರ್ಧ ವಿಶ್ವ ರಷ್ಯಾ ಅಂತಾನೆ ತಗೊಂಡ್ರೆ, ಅದು ರಷ್ಯಾ 2 ಸಲ ನೋಡಿದ್ದೀನಿ ನಾನು, 2 ಪ್ರಾಂತ್ಯ ನೋಡಿದ್ದೀನಿ. ಈ ಕಡೆ ಮಾಸ್ಕೋ ಕಡೆನೂ ನೋಡಿದ್ದೀನಿ, ಆ ಕಡೆ ಸೈಬೀರಿಯಾ ವರ್ಲ್ಡ್ಸ್ ಕೋಲ್ಡೆಸ್ಟ್ ಪ್ಲೇಸ್ ಕೂಡ ನೋಡಿದ್ದೀನಿ.
ಹ್ಞೂ ಹ್ಞೂ
ಸೊ ತೋರಿಸಿದ್ದೀನಿ ಕೂಡ.
ಮೊನ್ನೆ ಹೋಗಿದ್ರಲ್ಲ, -35 ಡಿಗ್ರಿಲಿ ಇದ್ದೀನಿ ಅಂತ ಒಂದು ತಮ್ಮನೆ.
ಹೌದು, ಕೋಲ್ಡೆಸ್ಟ್ -35 ವಾರ್ಮಪ್.
ವಾರ್ಮಪ್ಪ -35.
ಹೌದು ಹೌದು. ಯಾಕಂದರೆ ನಾನು ಪ್ಲ್ಯಾನ್ ಮಾಡಿದ್ದು ಯಾವ ಥರ ಅಂದರೆ, coldest journey in the world -35ರಿಂದ ಶುರು ಮಾಡ್ಬೇಕು ಮಂಗೋಲಿಯಾಲಿ ಅಂತ.
ಹ್ಞೂ
ಯಾಕಂದ್ರೆ ನಮ್ಮ ದೇಹ ಈಗ ನೋಡಿ ಈ ಥರ, ಈಗ ನನಗೆ ನಾನೀಗ ಮಡಗಾಸ್ಕರಲ್ಲಿದ್ದೆ ಲಾಸ್ಟ್, ನಿಮ್ಮ ಹತ್ರ ಮಾತಾಡೋಕೆ ಮುಂಚೆ.
ಎಸ್, ಹೌದು.
ಇವಾಗಷ್ಟೇ ಒಂದು ದಿವಸ ಆಯ್ತು ನಾನು ಬಂದು.
ಅಲ್ಲಿ +18 ಡಿಗ್ರೀಸ್ ಇತ್ತು.
+18.
ಇಲ್ಲಿ ಬರ್ತಿದೆ ನೋಡಿ ಹೀಟ್ ವೇವ್, ನನಗೂ ಅಷ್ಟೇ ತಡ್ಕೊಳಕ್ಕಾಗ್ತಿಲ್ಲ ಸೆಕೆಯಲ್ಲಿ.
ಹಾಂ ಹಾಂ,
ಸೊ ಮನುಷ್ಯನ ದೇಹ ಎಲ್ಲದಕ್ಕೂ ಅಡ್ಯಾಪ್ಟ್ ಆಗುತ್ತೆ, ಆದರೆ ಅದಕ್ಕೊಂದು ಅದರದೇ ಆದ ಸಮಯ ಬೇಕು.
ಒಂದು ಸ್ವಲ್ಪ ಟೈಮ್ ಕೊಡಬೇಕು.
ಹೌದು, ಅದಕ್ಕೋಸ್ಕರ ನಾನೇನು ಮಾಡಿದೆ, ಕೋಲ್ಡೆಸ್ಟ್ ಜರ್ನಿ ಡೈರೆಕ್ಟಾಗಿ ವರ್ಲ್ಡ್ಸ್ ಕೋಲ್ಡೆಸ್ಟ್ ಪ್ಲೇಸ್ ಇರೋದು -71.2 recorded temperature, Oymyakon ಅಂದ್ಬಿಟ್ಟು, Russia Siberia Minus recorded temperature ನೀವು ಎಲ್ಲಿ ಬೇಕೋ ಚೆಕ್ ಮಾಡ್ಬೋದು.
ಒಮಿಯೋಕಾನ್ -71. ಓಕೆ.
ಸೊ ಸೈಬೀರಿಯಾ ಪ್ರಾಂತ್ಯದಲ್ಲಿ ಯಾಕೂತಿಯಾ ಅಂತ ಒಂದು ರೀಜನ್ ಇದೆ, ಆ ಒಂದು ರೀಜನಲ್ಲಿ ಈ ಒಂದು ಜಾಗ ಇದೆ. ಅಲ್ಲಿಗೆ ಹೋದ ಮೊಟ್ಟ ಮೊದಲ ಕನ್ನಡಿಗ ಕೂಡ ನಾನೇ.
Kannada vlogger,
Kannada blog ಅಂತಲ್ಲ, ಕನ್ನಡಿಗನೇ.
ಕನ್ನಡ ಇಡೀ ನಮ್ಮ 6.5-7 ಕೋಟಿ ಕನ್ನಡಿಗರಲ್ಲಿ ರಾಮ್ ಒಬ್ಬರೇ
ಯಾರು ಯಾರು ಹೋಗಿಲ್ಲ ಇವತ್ತು, ಯಾರು ಹೋಗಿಲ್ಲ. ಹೌದೌದು. <laughs> ಅಲ್ಲ, 7 ಇವತ್ತವರೆಗೂ ಪ್ರಪಂಚದಲ್ಲಿ ಎಷ್ಟು ಎಷ್ಟು ಬಿಲಿಯನ್ ಜನಗಳಿದ್ದಾರೆ, ಇವತ್ತವರೆಗೂ ಅಲ್ಲಿ ಹೋಗಿರೋದು ನಾನು 2999ನೇವನು.
ಅಷ್ಟೇ.
ಹಾಂ, ಅಷ್ಟೇ ಜನ.
ಸೊ ಸುಮಾರು 2000 ಜನ ಅಷ್ಟೇ ಹೋಗಿರೋದು ಅಲ್ಲಿಗೆ.
ಅಲ್ಲ, ಹೋಗೋಕ್ಕಾಗಲ್ಲ, ಅಷ್ಟು ಕಷ್ಟ ಇದೆ ಆ ಜರ್ನಿ. ರೋಡ್ ಆಫ್ ಬೋನ್ಸ್ ಅಂತ ಒಂದು ಜರ್ನಿ ಮಾಡಬೇಕು.
ಎಕ್ಸ್ಟ್ರೀಮ್ ಲಿವಿಂಗ್ ಅಂದ್ರೆ ಇದು. ನೀರ್ ತರೋದಕ್ಕೂ ಅಷ್ಟು ಸುಲಭದ ಮಾತಲ್ಲ, ಅದು ಕೊರಿತಾ ಇರುತ್ತೆ ನೀರು.
ಸೊ ಫಸ್ಟು ಇಲ್ಲಿಂದ ನೋಡಿ, ಅದಕ್ಕೆ ಹೇಳಿದ್ದು ವಾರ್ಮ್ ಅಪ್ ಹೆಂಗೆ ಪ್ರಿಪೇರ್ ಆಗಬೇಕು ಈ ಥರ ಟ್ರಿಪ್ಗಳಿಗೆ ಅಂದರೆ, ಫಸ್ಟು ಮಂಗೋಲಿಯಾಗೆ ಹೋದೆ ನಾನು.
ಮಂಗೋಲಿಯಾ ಅಂದರೆ ರಷ್ಯಾ ಹತ್ರ ಇದೆಯಲ್ಲ ಅದು,
ಮಂಗೋಲಿಯಾ, ರಷ್ಯಾ, ಇಲ್ಲಿ ಈಗ Bharat, China, Mongolia, Russia.
then Russia.
So first Mongolia ಹೋದಾಗ ವಿಂಟರ್ ಟೈಮ್ಸಲ್ಲಿ 35 ಇರುತ್ತೆ. ಜಗತ್ತಿನ ಅತ್ಯಂತ ಕೋಲ್ಡೆಸ್ಟ್ ಕ್ಯಾಪಿಟಲ್ ಅಂತ ಕರಿತೀವಿ, ರಾಜಧಾನಿ ಉಲಾನ್ ಬತಾರ್ ಅಂದ್ಬಿಟ್ಟು. ಅಲ್ಲಿ -35 40ವರೆಗೂ ರೀಚ್ ಆಗುತ್ತೆ.
-35
ಅಲ್ಲಿ ಅಕ್ಲಿಮಟೈಸ್ ಆಗಬೇಕು ಫಸ್ಟು ನೀವು.
ಹೊಂದ್ಕೋಬೇಕು
ಆಮೇಲೆ ಅದಕ್ಕೆ ಬೇಕಾಗಿರುವಂತಹ ಗೇರ್ಸ್ನ ಫಸ್ಟ್ ಪ್ರಿಪೇರ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಚಾಲೆಂಜು. ಅದಕ್ಕೆ ನಂಗೆ ಸರಿ ಸುಮಾರು ಒಂದು 50,000 ರಿಂದ 60,000 ರೂಪಾಯಿ ಖರ್ಚಾಯಿತು.
ಎಕ್ವಿಪ್ಮೆಂಟ್ಸ್.
ಹೌದು, ಯಾಕಂದರೆ ಒಂದೊಂದು ಜಾಕೆಟು 8ರಿಂದ 9 ಲೇಯರ್ ಬಟ್ಟೆ ಹಾಕಬೇಕು.
ಹೌದು, ನೀವು ಆ ತಮ್ಮನೇಲಿ ಹಾಕೊಂಡು ಆ ವಿಡಿಯೋದಲ್ಲಿ ಹಾಕೊಂಡು.
ಹೌದು, ನಮ್ಮ ಅಮ್ಮಂಗೆ ಹಾಕ್ಸಿದೆ ಫಸ್ಟ್ ಇಲ್ಲಿ, ನೀನು ಹಾಕೋ ಇದನ್ನ ಹೆಂಗೆ ಫೀಲ್ ಆಗುತ್ತೆ ನೋಡು, ಇದಾದ್ಮೇಲೆ ನಾನು ಅಲ್ಲಿ ಹೋಗಿ ಹಾಕೋತೀನಿ, ಅವಾಗ ಎಷ್ಟು ಪ್ರೊಟೆಕ್ಷನ್ ಸಿಗುತ್ತೆ ನೋಡೋಣ ಅಂತ.
ಹಾಂ,
ಪ್ರಪಂಚದ ಅತ್ಯಂತ ಶೀತಕಾರಿ ಜಾಗಕ್ಕೆ ಹೋಗ್ತಿದ್ಯಾ, ಅದು ಹೊಸ ವರ್ಷದ ದಿನ. ಒಳ್ಳೇದಾಗಲಿ, ಆಲ್ the best.
ಇವಾಗ ನೋಡಿ, ನಾವು ಒಂದು ಬಟ್ಟೆ ಹಾಕೊಂಡಿದ್ದೀವಲ್ವಾ, ಹಾಂ, ಇದನ್ನ ನಾವು ಲೇಯರ್ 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 ಮಾಡಿ ಫೈನಲಿ ಒಂದು ಥರ್ಮಲ್ ಜಾಕೆಟ್ ಹಾಕಬೇಕು.
ಸಿಂಪಲ್ ಒಂದು ಟೀ ಶರ್ಟ್. ಹ್ಞೂ
ಅದಾದಮೇಲೆ ಫುಲ್ಲು ಕಣ್ಣು ಬಿಟ್ಟರೆ ಇನ್ನು ಯಾವ ಭಾಗದ ದೇಹವನ್ನು ಕೂಡ ನೀವು ಎಕ್ಸ್ಪೋಸ್ ಮಾಡೋಕ್ಕಾಗಲ್ಲ. ಶೂನು ಕೂಡ ಅಷ್ಟೇ, ಶೂ ಸೋಲ್ ಇಷ್ಟೆತ್ತರ ಇರುತ್ತೆ.
ಹಾಂ
ಯಾಕಂದರೆ ಅಕಸ್ಮಾತ್ ಪಾದ ಫ್ರೀಸ್ ಆಯಿತು ಅಂದರೆ ಬ್ರೈನಿಗೆ ಪ್ರಾಬ್ಲಮ್, ಇಮಿಡಿಯೇಟ್ಲಿ ನಿಮಗೆ you will die.
ಹ್ಞೂ Okay,
10ರಿಂದ 15 ನಿಮಿಷ ಆಚೆ ಇದ್ರೂ ಡೆತ್ ಆಗೋ ಚಾನ್ಸಸ್ ಇರುತ್ತೆ ಆ ಒಂದು ಪ್ರಾಂತ್ಯದಲ್ಲಿ. ಸೊ ಬಹಳ ಅಲ್ಲಿ ವಾಷಿಂಗ್ ಮಿಷಿನ್ ಆನ್ ಮಾಡೋಕೆ ಆಚೆ ಹೋಗಬೇಕು ಅಥವಾ ಏನಾದ್ರು ಬಟ್ಟೆ ಒಣಗಾಕ ಆಚೆ ಹೋಗಬೇಕು ಅಂದ್ರೂ ಸಂಪೂರ್ಣವಾಗಿ ಪ್ಯಾಕ್ ಆಗಿ ಹೋಗ್ಬೇಕು ಸೈಬೀರಿಯಾ ಪ್ರಾಂತ್ಯ, ಮಂಗೋಲಿಯಾ ಪ್ರಾಂತ್ಯದಲ್ಲೆಲ್ಲ. ಸೊ ಅಲ್ಲಿ ಜೀವನ ನಾವು ಅಂದ್ಕೊಂಡಂಗಲ್ಲ ಇಲ್ಲಿ ಅಲ್ಲಿ. ಸೊ ಇಲ್ಲಿ ನಾವು ಬೆವರ್ತಾ ಇರ್ತೀವಿ, ಅಲ್ಲಿ ಬೆವರು ಅನ್ನೋದೇ ನಿಮ್ಗೆ ಗೊತ್ತಿರಲ್ಲ. ಸೊ ಅದೇ ಈ ಪ್ರಪಂಚದ ವೈವಿಧ್ಯಮಯ ವಿಚಾರಗಳು ಅನ್ನೋದು ನನ್ನ ಅಭಿಪ್ರಾಯ.
ಸೂಪರ್.
ಸೊ ಇಲ್ಲಿಂದ ನಾನು ಹೋಗಿದ್ದು ಮಂಗೋಲಿಯಾ, ಮಂಗೋಲಿಯಿಂದ ರಷ್ಯಾಗೆ ಹೋದೆ. ಆ ಜರ್ನಿ ಇದೆಲ್ಲ ರೋಡ್ ಆಫ್ ಬೋನ್ಸಲ್ಲಿ ಹೋಗ್ಬೇಕು ನೀವು. ರೋಡ್ ಆಫ್ ಬೋನ್ಸ್, ಮೂಳೆಗಳ, ಯಾಕಂದ್ರೆ ಆ ಒಂದು ರೋಡ್ ಕಟ್ಬೇಕಾದ್ರೆ 10 ಲಕ್ಷ ಜನ ಸತ್ತೋಗಿದ್ದಾರೆ.
ಅಂದರೆ ಮೂಳೆಗಳ ರಸ್ತೆ,
ಆ 10 ಲಕ್ಷ ಜನನ್ನ ಆ ರೋಡಲ್ಲೇ ಹೂತಾಕ್ಬಿಟ್ಟಿದ್ದಾರೆ.
ಜಗತ್ತಿನ ಅತ್ಯಂತ ಡೇಂಜರಸ್ ಆದ ಹೈವೇ ಈ ಒಂದು ರೋಡು. 2000 ಕಿಲೋಮೀಟರ್ ಉದ್ದಗಲ ಇರುವಂತಹ ರೋಡು.
ಸತ್ಯ ಇದು. ರೋಡ್ ಆಫ್ ಬೋನ್ಸ್ ಯಾರು ಬೇಕೋ ಗೂಗಲ್ ಮಾಡ್ಬೋದು. ಆ ಒಂದು ರೋಡಲ್ಲಿ ಆವ್ರೇಜ್ ಟೆಂಪರೇಚರ್ -65. ಏನ್ ಮಾಡಿದ್ರು USSR ಟೈಮಲ್ಲಿ ಖೈದಿಗಳು ಅಥವಾ ಆ ದೇಶದ ವಿರುದ್ಧ ಹೋರಾಡಿದಂತಹ ಜನಗಳನ್ನ, ಈಗ ಗೌರ್ಮೆಂಟ್ ಕಂಡ್ರೆ ಸುಮಾರು ಜನಕ್ಕೆ ಇಷ್ಟ ಇರಲ್ಲ, ಯಾರ್ಯಾರು ಓಡ್ತಾರೋ ಅದನ್ನೆಲ್ಲ ಕರ್ಕೊಂಬಂದು ರೋಡ್ ಮಾಡುವ ಅನ್ನೋರು.
ಅದೇ ಪನಿಷ್ಮೆಂಟ್.
-65 ಅಲ್ಲಿ ರೋಡ್ ಮಾಡೋದು ಹೆಂಗ್ ಮಾಡ್ತೀರಾ? ರೋಡ್ ಹಾಕೋದು ಅಂದ್ರೆ ಕಾಲ ಕಳಿಬೇಕಲ್ಲ ಆಚೆ ಕಡೆ. ಇವತ್ತಿಗೂ ಕೂಡ ಆ ರೋಡಲ್ಲಿ ಒಂದು ಗಾಡಿ ತೊಗೊಂಡು ಹೋದ್ರೆ ನೀವು, ನಿಮ್ಮ ಗಾಡೀಲಿ ಹೀಟರ್ ಆಫರ್ ಆದರೆ 15ರಿಂದ 20 ನಿಮಿಷ ಇದೆ ನಿಮಗೆ ಟೈಮು, ಒಂಥರ ಟೈಮ್ ಬಾಂಬ್ ಥರ. 15ರಿಂದ 20 ನಿಮಿಷ ಇನ್ನೊಂದು ಗಾಡಿ ಬರಲಿಲ್ಲ ಅಥವಾ ನಿಮ್ಮ ಕಮ್ಯುನಿಕೇಷನ್ ಸಿಕ್ಕಿ ಇನ್ನೊಂದು ಏನಾದ್ರು ರೆಸ್ಕ್ಯೂ ಬರಲಿಲ್ಲ ಅಂದರೆ ನೀವು ಸಾಯ್ತೀರಾ. ಈ ವರ್ಷ ಕೂಡ ಇಬ್ಬರು ಟ್ರಾವೆಲರ್ಸ್ ಸತ್ತಿದಾರಲ್ಲಿ ರೋಡ್ ಆಫ್ ಬೋನ್ಸಲ್ಲಿ ಫ್ರೀಸ್ ಆಗ್ಬಿಡ್ತಾರೆ.
ರೋಡ್ ಆಫ್ ಬೋನ್ಸಲ್ಲಿ. ಕಾರಲ್ಲಿ ಹೀಟ್ ಇರಬೇಕು.
ಹೀಟರ್ ಇರಲೇಬೇಕು ಸದಾ. ಆಮೇಲೆ ನೀವು ಆಚೆ ಹೋದ್ರೂ 10 ನಿಮಿಷದಲ್ಲಿ ವಾಪಸ್ ಯಾವ್ದಾದ್ರು ಹೀಟಿಂಗ್ ಜಾಗದಲ್ಲಿ ಬರಲೇಬೇಕಾಗತ್ತೆ, ಇಲ್ಲಾಂದ್ರೆ ನೀವು ಬದುಕಕ್ಕೆ ಕಷ್ಟ ಆಗುತ್ತೆ ಆ ಕ್ಷಣದಲ್ಲಿ.
ಅಂಥ ಕಡೆನೂ ಜನ ಬದುಕಿದ್ದಾರೆ.
ಇದಾರಲ್ಲ, ಜಗತ್ತಿನ ಅತ್ಯಂತ ಕೋಲ್ಡೆಸ್ಟ್ ಹಳ್ಳಿ ತೋರಿಸ್ತೀನಿ ನಾನು. ಆ ಹಳ್ಳಿಯಲ್ಲಿ ಸ್ಕೂಲ್ ಹೇಗಿದೆ, ಕಾಲೇಜ್ ಹೇಗಿದೆ, ಜನರು ಹೇಗೆ ಬದುಕ್ತಾರೆ, ಹೇಗೆ ಎಂಜಾಯ್ ಮಾಡ್ತಾರೆ, ಹೇಗೆ ನಮ್ಮ ಥರನೇ ನಾರ್ಮಲ್ ಜೀವನ ಅಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಈ ಥರ ಸಾಕಷ್ಟು ವಿಚಾರಗಳು ಕೋಲ್ಡೆಸ್ಟ್ ಪ್ಲೇಸ್ ಇನ್ the ವರ್ಲ್ಡಲ್ಲಿ ಮಾಡಿದ್ದೀನಿ.
ಮಾಡೋಣ, ವಿವರವಾಗಿ ಮಾತಾಡೋಣ. ಇದು ಸುಮ್ಮನೆ ಸ್ಯಾಂಪಲ್ ಅಷ್ಟೇನೆ.
ಖಂಡಿತ.
ರಾಮ್ ಅವ್ರ ಜೊತೆಗೆ ಅಕ್ಲಮಟೈಸ್ ಆಗೋಕ್ಕೆ ಮಾತಾಡಿದಂಥ ಮಾತು.
ಎಸ್, -30ಯಿಂದ ಶುರು ಮಾಡಿ -70ವರೆಗೂ ಹೋಗೋಣ.
ಹೋಗೋಣ, ಖಂಡಿತ ಹೋಗೋಣ. ಸೊ ಮೊದಲು ನಿಮ್ಮ ಈ ಬೆಂಗಳೂರಿನ 35 ಡಿಗ್ರಿ ಮನೆ ತೋರಿಸಿ.
ಇದು ನನ್ನ ಮನೆ ಅಲ್ಲ, ಮೊಟ್ಟ ಮೊದಲನೇದಾಗಿ ನಮ್ಮ ತಂದೆ ತಾಯಿ ಮನೆ.
ಹಾಂ, ಓಕೆ.
ನಂದು ಅಂತ ಏನೂ ಇಲ್ಲ,
ಈ ಜಗತ್ತಿನ ಮೇಲೆ ಒಂದು ಕಾಂಪೌಂಡ್ ವಾಲು ಇಲ್ಲ.
ಇಲ್ಲ ಸತ್ಯವಲ್ಲೂ ಇಲ್ಲ. ಯಾರು ಬೇಕೋ ಎಲ್ಲಿ ಬೇಕೋ ಚೆಕ್ ಮಾಡ್ಬೋದು. ನನ್ನ ಹೆಸರಲ್ಲಿ ಸೈಟ್ ಇಲ್ಲ, ನನ್ನ ಹೆಸರಲ್ಲಿ ಮನೆ ಇಲ್ಲ, ನನ್ನ ಹೆಸರಲ್ಲಿ ಬೈಕ್ ಇಲ್ಲ, ನನ್ನ ಹೆಸರಲ್ಲಿ ಕಾರ್ ಇಲ್ಲ. ಒಂದೇ ಒಂದು ಕಾರ್ ಇತ್ತು, ಸೆಕೆಂಡ್ ಹ್ಯಾಂಡ್ ಕಾರ್ ತೊಗೊಂಡಿದ್ದೆ. ಆ ಕಾರ್ನ ಕೂಡ ನಾನು ಒಂದು ಟ್ರಿಪ್ಗೆ ಹಣ ಸಾಕಲಿಲ್ಲ ಅಂತ ಮಾರಿಬಿಟ್ಟು ಅದೇ ಹಣನ ಮೂರು ದೇಶ, ರಷ್ಯಾ, ಉಜ್ಬೆಕಿಸ್ತಾನ್, ಸರ್ಬಿಯಲ್ಲಿ ಬಳಕೆ ಮಾಡಿ ಟ್ರಿಪ್ ಮಾಡಿದೆ.
ಏಜ್ ಎಷ್ಟು ಕೇಳ್ಬೋದಾ?
36.
36. 36ಕ್ಕೆ ಅದೇನೇನು ಮಕ್ಕಳು ಅಂತಾರೆ.
ನಮ್ಮಮ್ಮ ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತಾರೆ. ಅದೇ,
ಓ, ನಿಮ್ಮ ಅಮ್ಮನ ಆಸೆ ಹೇಳ್ಬಿಟ್ಟೆ ನಾನು ಆ್ಯಕ್ಚುಲಿ. ನಿಮ್ಮ ಸಪೋರ್ಟ್ರು ನಾನು ಇವತ್ತು.
ಹೌದೌದು, ಖಂಡಿತ.
ಹಾಂ,
ಇಲ್ಲ, ಎಲ್ಲರ ಥರನೂ ನಾನು ಮುಂಚೆಯಿಂದನೂ ನನ್ನ ಪ್ರಕಾರ ನಾನು ಬೇರೆಯವ್ರ ಥರ ಅಥವಾ ಬೇರೆಯವ್ರ ದಾರಿಲಿ ಹೋಗಲಿಲ್ಲ. ಈ ಹರ್ಡ್ ಮೆಂಟಾಲಿಟಿ ಅಂತ ಕರಿತೀವಿ.
what is herd mental?
Herd mentality ಅಂದರೆ ಈಗ 100 ಜನ, ಈಗ ಪೆಲ್ಟಿಂಗ್ ಆಫ್ ಸ್ಟೋನ್ಸ್ ಅಂತ ಹೇಳ್ತಾರೆ. ಇವಾಗ ನಾವು ಯಾವ್ದಾದ್ರು ದೊಡ್ಡ ಗಲಾಟೆಗಳಲ್ಲಿ ಹಿಂಗೆ ನೋಡ್ತಾ ಇದ್ರೆ ಎಲ್ಲರೂ ಕಲ್ಲು ಹೊಡಿತಾ ಇರ್ತಾರೆ ನೋಡಿ, ಗ್ಲಾಸ್ಗೆ ಅಲ್ಲಿಗೆ ಇಲ್ಲಿಗೆ.
ಗುಂಪು.
ಹಾ, ಒಂದು ಆ ಟೈಮಲ್ಲಿ ದಾರಿಲಿ ಹೋಗೋನು ಹೋಗಿ ಕೂಡ ಗಾಡಿ ನಿಲ್ಸ್ಬಿಟ್ಟು ಒಂದು ಕಲ್ಲು ಹೊಡೆದು ಹೋಗ್ತಾರಂತೆ.
ಯಾಕೆ ಗುಂಪು ಹೊಡಿತಾ ಇದೆ ಅಂತ.
ಹೊಡಿತಾರೆ, ತಪ್ಸ್ಕೋಬೋದಲ್ಲ ನಾನು, ಹರ್ಡ್ ಮೆಂಟಾಲಿಟಿ. ಈಗ ಎಲ್ಲರೂ ಇಂಜಿನಿಯರಿಂಗ್ ಓದ್ತಾ ಇದ್ರೆ ನಾನು ಇಂಜಿನಿಯರ್ ಆಗಬೇಕು ಅಂತ ಓದ್ತಾರೆ. ಅವ್ನು ಇಂಜಿನಿಯರ್ ಆಗೋಷ್ಟೊತ್ತಿಗೆ ಅವ್ನು ಇಂಜಿನಿಯರ್ ಆಗಿ ವ್ಯಾಲ್ಯೂನೇ ಇರಲ್ಲ.
ಇಂಜಿನಿಯರಿಂಗ್ ಕೇಳೋನೇ ಇರೋಲ್ಲ.
ಹಾ, ಇದೇ ಹರ್ಡ್ ಮೆಂಟಾಲಿಟಿ. ನಾವು ಎಲ್ಲರ ದಾರಿಲಿ ಹೋದ್ರೆ ನಾವು ಹೋಗೋ ಅಷ್ಟೊತ್ತಿಗೆ ಆ ದಾರಿ ಮುಗ್ದೋಗಿರುತ್ತೆ. ನಾವು ನಮ್ಮದೇ ಆದ ದಾರಿ ಹುಡ್ಕೊಂಡ್ರೆ ಮಾತ್ರ. ಈಗ ನೀವು 2014ರಲ್ಲಿ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ರಿ.
ಇವತ್ತು 1.68 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ನಿಮ್ಮ ಹತ್ರ ಇದ್ದಾರೆ.
ಫುಲ್ ಡೇಟಾ ಚೆಕ್ ಮಾಡಿಬಿಟ್ಟಿದ್ದೀರಾ
ಅಲ್ವಾ? ಪ್ರತಿಯೊಂದನ್ನು ನೀವು ಎಷ್ಟು ಎಷ್ಟು ವಿಚಾರಗಳನ್ನು, ಎಷ್ಟು ಕನ್ನಡಕ್ಕೋಸ್ಕರ ಎಷ್ಟು ಸೇವೆ ಮಾಡಿದಿರ. ಬಟ್ ಇದೇ Kalamadhyama ಇವತ್ತು ಶುರು ಮಾಡಿದ್ರೆ, ನೀವಲ್ಲ ಇನ್ನೊಬ್ಬ ಶುರು ಮಾಡಿದ್ರೆ, ನೀವು ಶುರು ಮಾಡಿದ್ರೆ ಪ್ರಾಬಬ್ಲಿ ಇನ್ನೊಂದು ಅದಕ್ಕಿಂತ ಫಾಸ್ಟಾಗಿ ಮತ್ತೆ ಇನ್ನೊಂದು ಚಾನಲ್ನ ರೈಸ್ ಮಾಡ್ಬೋದು. ಯಾಕಂದರೆ ನಿಮ್ಗೆ ಗೊತ್ತು. ಅದೇ ಹೊಸಬ ಶುರು ಮಾಡಿದ್ರೆ ಇವತ್ತು ಅಷ್ಟು ಸುಲಭ ಇಲ್ಲ, ಯಾಕಂದರೆ ನೂರಾರು ಚಾನಲ್ ಬಂದಿದೆ. ಸೊ ಅವನು ಹರ್ಡ್ ಮೆಂಟಾಲಿಟಿಗೆ ಜಾಯ್ನ್ ಆಗ್ತಾನೆ.
ಕುರಿ ಮಂದೆ.
ಈಗ ನಾನು ಕೂಡ ಅದೇ ಮಾಡಿದರೆ ಹಾಗೆ ಆಗಿರೋದು. ಈಗ ಯಾಕೆ ನಾನು ಎಕ್ಸ್ಕ್ಲೂಸಿವ್ ಅದೇ, ನಾನು ಎಲ್ಲರೂ ಈ ದಾರಿಲಿ ಹೋಗ್ತಾ ಇದ್ರೆ ನಾನು ಉಲ್ಟಾ ಹೋದೆ.
ಉಲ್ಟಾ ನೀವು ಚಳಿ ಹುಡುಕಿದ್ರಿ, ಮೈನಸ್ ಹುಡುಕಿದ್ರಿ.
ಹಾಂ, ಅಲ್ಲ ಚಳಿ, ಬರೀ ಚಳಿ ಅಲ್ಲ, ಭಾರತ ಮೊಟ್ಟ ಮೊದಲ ಭಾರತೀಯ ಪ್ರಪಂಚದ ಅತ್ಯಂತ ಹಾಟೆಸ್ಟ್ ಪ್ಲೇಸ್, ಅತ್ಯಂತ ಉಷ್ಣಕಾರಿ ಜಾಗ, ಹಾಗೆ ಕೋಲ್ಡೆಸ್ಟ್ ಪ್ಲೇಸ್ ಎರಡನ್ನೂ ತೋರಿಸಿರೋ ಏಕೈಕ ಭಾರತೀಯ ನಾನು. ಅದು ವರ್ಲ್ಡಲ್ಲಿ ಎರಡು ಹಾಟೆಸ್ಟ್ ಪ್ಲೇಸ್ ಇದೆ, ಮೂರು ಇದೆ ಒಟ್ಟು. ಒಂದು ಅಮೇರಿಕಲ್ಲಿದೆ, ಇನ್ನೊಂದು ಇಥಿಯೋಪಿಯಾ ದೇಶದಲ್ಲಿದೆ, ಮತ್ತೊಂದು ಗಾಂದೋಮ್ ಬೆರಿಯಾನ್, ವರ್ಲ್ಡ್ಸ್ ಹಾಟೆಸ್ಟ್ ಪ್ಲೇಸ್. ಅಲ್ಲಿ +78 ರೆಕಾರ್ಡೆಡ್ ಟೆಂಪ್ರೇಚರ್. ಅಲ್ಲಿ ಮನುಷ್ಯರು ಬದುಕಕ್ಕೆ ಸಾಧ್ಯನೇ ಇಲ್ಲ.
ಭೂತಾಯವ್ವ ತನ್ನ ಗೀಸರ್ ಸ್ವಿಚ್ ಆನ್ ಮಾಡಿದಾಗ ಏನಾಗತ್ತೆ ಅಂತ ದಯವಿಟ್ಟು ಗಮನಿಸಿ.
ಅಲ್ಲ ಸರ್, ಇಲ್ಲಿ ನೀವು ನಿನ್ನೆ ಪೇಪರಲ್ಲಿ ಪ್ರಜಾವಾಣಿಲಿ ಓದಿದೆ, ಬೆಂಗಳೂರು ಮಂಡ್ಯದಲ್ಲಿ 46 ಡಿಗ್ರಿನೋ ಅಥವಾ 41 ಡಿಗ್ರಿನೋ ರೆಕಾರ್ಡ್ ಆಗಿದೆಯಂತೆ. ಅದೇ ಹಾಟೆಸ್ಟು ಸೌತ್ ಕರ್ನಾಟಕದಲ್ಲಿ ಅಂತ ಅಂತಿದ್ರು. ನೀವು ಹೇಳ್ತಿರೋದು 71, 78, ಅದರ ನಮ್ಮ ಈಗಿರುವ ಡಬಲ್ಲು.
+78, +78. ಆಮೇಲೆ ಡಬಲ್ ಅಂತ ಆ ರೀತಿ ಯೋಚನೆ ಮಾಡಬಾರ್ದು ನಾವು. ಹೋಗ್ತಾ ಹೋಗ್ತಾ ಈಗ ನೋಡಿ 41ರಿಂದ 42 ಆ ಥರ ಆಗಲ್ಲ. ಈಗ 41ರಿಂದ 42 ತುಂಬ ಜಾಸ್ತಿ ಆಗುತ್ತೆ. ಅಂದರೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಒಂದೊಂದು ಡಿಗ್ರಿನೂ ನಿಮಗೆ ಡಬಲ್ ಫೀಲಿಂಗ್ ಆಗುತ್ತೆ. ಈ ಕಾಂಪೌಂಡ್ ಇಂಟ್ರೆಸ್ಟ್ ಥರ ಬ್ಯಾಂಕಲ್ಲಿ 10,000 10 ತಿಂಗಳಿಟ್ಟ ಮೇಲೆ 12ನೇ ತಿಂಗಳಿಗೆ ನಿಮಗೆ 10ರದ್ದು ಇಂಟ್ರೆಸ್ಟ್ ಬರುತ್ತಲ್ಲ.
ಎಸ್ ಎಸ್, ಇಂಟ್ರೆಸ್ಟಿಗೆ ಇಂಟ್ರೆಸ್ಟ್ ಬರುತ್ತಲ್ಲ.
ಓ, ಅದೇ ಥರ ಕಾಂಪೌಂಡ್ ಇಂಟ್ರೆಸ್ಟ್ ಅದು.
ಸೊ ಬಿಸಿಲು ಚಕ್ರ ಬಡ್ಡಿ ಥರ ಬರುತ್ತೆ.
ಹೌದು, ಖಂಡಿತ ಚಕ್ರಬಡ್ಡಿ ಥರ. ಇವಾಗ ಗೊತ್ತಾಗ್ತಾ ಇದೆ ನೋಡಿ ನಿಮಗೆ, ಇವಾಗ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಗೊತ್ತಾಗ್ತಾ ಇದೆ ಅಲ್ವಾ ವ್ಯತ್ಯಾಸ ಚಕ್ರಬಡ್ಡಿದು.
ಎಸ್, ಹಾಂ, ಫುಲ್ ಹಾಕೊಂಡು ರುಬ್ತಾ ಇದೆ.
ನಾವು 100 ಮರ ಎಕ್ಸ್ಟ್ರಾ ಕಡ್ದಿದ್ದಕ್ಕೆ 100 ಹನಿ ಬೇವು ಎಕ್ಸ್ಟ್ರಾ ಇಳಿಸ್ಬೇಕು. ಇವಾಗ
ವಾವ್,
100 ಕೆರೆನ ಹಾಳು ಮಾಡಿದ್ದಕ್ಕೆ ನೀರಿಲ್ಲದೆ ಒದ್ದಾಡಬೇಕು, ನಮ್ಮ ಬೆವರು ನಾವೇ ಕುಡಿಬೇಕು.
ನೀರಿಲ್ಲದೆ ಒದ್ದಾಡಬೇಕು.
ಬರ್ತದೆ ಬಾಯಿಗೆ, ಬೀಜ ಬಾಯಿಗೆ ಬರೋದು ಅಂದ್ರೆ ಅದೇ ಅಲ್ವಾ? ಇದೇ ಈಗ ನಾವು ಮಾಡೋ ತಪ್ಪುಗಳಿಗೆ ನಾವು ಅನುಭವಿಸ್ಲೇಬೇಕು. ಉಪ್ಪು ತಿನ್ನೋ ನೀರು ಕುಡಿಲೇಬೇಕು. ಲೇಕ್ ಬೈಕಲ್ ಇದೇ ಸಾಕ್ಷಿ. ಈಗ ಪ್ರಪಂಚ ಸುತ್ತೋದ್ರಿಂದ ದೇಶ ಸುತ್ತು ಕೋಶ ಹೌದು ಅಂತ ಹೇಳ್ತಾರಲ್ವಾ, ಯಾಕೆ ಸತ್ಯ ಅದು ಅಂದ್ರೆ ಅದಕ್ಕೇನೆ ಕಾರಣ ಏನಂದ್ರೆ, ಲೇಕ್ ಬೈಕಲ್ ಹೋಗಿದ್ದೆ, ಪ್ರಪಂಚದ ಅತ್ಯಂತ ದೊಡ್ಡ ಸರೋವರ ರಷ್ಯಾ ದೇಶದಲ್ಲಿದೆ. ಎಷ್ಟು ಕಿಲೋಮೀಟರ್ ಇರ್ಬೋದು?
ಸರೋವರ ಎಷ್ಟು?
700 ಕಿಲೋಮೀಟರ್. ಬೆಂಗಳೂರಿಂದ ಬೀದರ್ವರೆಗೂ ಇದೆ.
ಒಂದು ಸರೋವರ.
ಹೌದು, ಅಗಲ 80 ಕಿಲೋಮೀಟರ್ ಇದೆ.
ಅಯ್ಯೋ ದೇವ್ರೆ,
ಇಲ್ಲಿಂದ ಶುರು ಮಾಡಿದ್ರೆ ಬೀದರ್ವರೆಗೂ ಒಂದು ಕೆರೆ ಇದೆ ಅಂದರೆ, ಸರೋವರ ಇದೆ ಅಂದರೆ ಒಂದ್ಸಲಿ ನಾ ಇಮ್ಯಾಜಿನ್ ಮಾಡಿ ಎಷ್ಟು ದೊಡ್ಡದು ಇರ್ಬೋದು ಅಂತ.
ಅಯ್ಯೋ.
ವಿಂಟರಲ್ಲಿ ಸಂಪೂರ್ಣವಾಗಿ ಫ್ರೀಸ್ ಆಗಿಬಿಡುತ್ತೆ. ಅದ್ರ ಮೇಲೆ ನಿಮಗೆ ರೋವರ್ ಬೋಟ್ಸ್ ಅಂತ ಇರುತ್ತೆ, ಒಂಥರ ಟೈರ್ ಟ್ಯೂಬ್ ಬಾಂಡ್ ಪಿಕ್ಚರಲ್ಲಿ ಸ್ಕಿಡ್ ಮಾಡ್ತಾರೆ ನೋಡಿ ಐಸ್ ಮೇಲೆ, ಆ ಥರ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ.
ಹಾಂ ಹಾಂ,
ಸರೋವರದಲ್ಲಿ ನೀವು ಮೇಲೆ ಹೋಗ್ಬೋದು, ನಡ್ಕೊಂಡು ಹೋಗ್ಬೋದು, ಕಾಣುತ್ತೆ ನಿಮಗೆ ಕೆಳಗಡೆ ಬಬಲ್ಸು, ನೀರು, ಮೀನು ಫ್ರೀಸ್ ಆಗಿರೋದು ಪ್ರತಿಯೊಂದು ಕಾಣುತ್ತೆ. ಫಿಶಿಂಗ್ ಕೂಡ ಮಾಡ್ತಾರೆ ಅದರೊಳಗೇನೆ.
ಓಕೆ.
ವಾವ್, ಎಂಥ ಲೊಕೇಶನ್ ರೀ ಯಪ್ಪ.
ಅಯ್ಯೋ,
ಅಟ್ -65 -70ಲಿ. ಸೊ ಈ ಥರ ಒಂದು ಸಂದರ್ಭದಲ್ಲಿ ಲೇಕ್ ಬೈಕಲಲ್ಲಿ ನಾನು ನೋಡಿದಾಗ ನಂಗೆ ಏನು ಅರ್ಥ ಆಗಿದ್ದು ಅಂದರೆ, ನಿಮ್ಮ ಪ್ರಕಾರ ಕುಡಿಯೋ ನೀರು ಎಷ್ಟಿದೆ ಜಗತ್ತಲ್ಲಿ, ಇಡೀ ವಿಶ್ವದಲ್ಲಿ? ಈಗ ನಮ್ಮದು ವಾಟರ್ 70% ವಾಟರ್ ಅಂತ ಹೇಳ್ತೀವಿ.
70% ಭೂಮಿ ನೀರಿಂದ ಸೇರ್ಕೊಂಡಿದೆ ಅಂತ ಪಾಠ.
ಹಾಂ, ಅದ್ರಲ್ಲಿ ಕುಡಿಯೋಕೆ ಯೋಗ್ಯ ಎಷ್ಟು ನಿಮ್ಮ ಪ್ರಕಾರ?
ಒಂದು ಅರ್ಧ ಅರ್ಧ
ಇಲ್ಲ,
ಒಂದು ಕಾಲು ಭಾಗ,
0.5%. ಹೌದು ಹೌದು, 100 ಭಾಗ ವಿಶ್ವದಲ್ಲಿ ನೀರಿದೆ ಅಂದರೆ ಅದರಲ್ಲಿ 0.5% ಅಷ್ಟೇ ಕುಡಿಯೋಕೆ ಯೋಗ್ಯ ಇರೋದು.
ಅರ್ಧ ಪರ್ಸೆಂಟ್. ಓ, ಉಳಿದಲ್ಲೇ ಸಮುದ್ರ,
ಒಂದು ಸಮುದ್ರ, ಇನ್ನೊಂದು ಗ್ಲೇಷಿಯರ್, ಇನ್ನೊಂದು ಈಗ ಅಂದರೆ ಕರಗದೇ ಇರುವಂತಹ ಐಸು, ಹಿಮ ಅಲ್ಲ.
ಹಿಮ.
ಹಿಮ ಮತ್ತು ಗ್ಲೇಷಿಯರ್ಗೆ ಬಹಳ ವ್ಯತ್ಯಾಸ ಇದೆ. ಹಿಮ ಅಂದರೆ ಬೀಳೋದು, ಗ್ಲೇಷಿಯರ್ ಅಂದರೆ ಯಾವತ್ತೂ ಕರಗದೇ ಇರೋದು, ಯಾವತ್ತೂ ಕರಗದೆ.
ಹಾಂ, ಕರಗಲ್ಲ. ಓಕೆ, ಗಡ್ಡೆಗಳು.
ಈಗ ನಾವು ಗಂಗಾ ನೀರು ಎಲ್ಲಿಂದ ಬಂತು? ಗ್ಲೇಷಿಯರಿಂದ ಕರಗಿ ಕರಗಿ ಬರೋದು. ಅದನ್ನು ಕೂಡ ನಾನು ನೋಡಿದ್ದೀನಿ. ಹೆಂಗೆ ಅಂದರೆ, ಗ್ಲೇಷಿಯರಲ್ಲಿ ಬೆಳಗ್ಗೆ ಹೊತ್ತು ಬಿಸಿಲು ಬೀಳುತ್ತೆ, ಆ ಗ್ಲೇಷಿಯರ್ ಒಳಗೆ ಲೈನ್ಸ್ ಬರುತ್ತೆ.
ಹಾಂ ಹಾಂ ಹಾಂ,
ಲೈನ್ಸ್ ಬಂದು ಆ ಐಸ್ ಸ್ವಲ್ಪ ಕರಗಿ ಕರಗಿ ಒಳಗಿಂದ ಪರ್ವತಗಳಿಂದ ಹಿಂಗೆ ಸಮುದ್ರಕ್ಕೆ ಬರುತ್ತೆ, ಸಮುದ್ರಕ್ಕಲ್ಲ, ಕೆರೆಗೆ, ಸರೋವರಕ್ಕೆ ಬರುತ್ತೆ.
ಗುಪ್ತಗಾಮಿನಿ ಒಳಗಡೆ. ಹಾಂ ಹಾಂ,
ಸೊ ಅದ್ರೊಳಗೆ ಬರುತ್ತೆ. ಅದು ಆ ಮೇಲ್ಗಡೆ ಇರೋ ಲೇಯರ್ ಯಾವತ್ತೂ ಕರಗಲ್ಲ, ಎಷ್ಟೋ ಸಾವಿರಾರು ವರ್ಷಗಳಿಂದ ಕರಗಲ್ಲ. ಇವಾಗ ಅಂಟಾರ್ಟಿಕಾ, ಆರ್ಟಿಕ್ ರೀಜನ್ ಇವೆಲ್ಲ ಹಾಗೆ ತಾನೆ. ಆಮೇಲೆ ಇವಾಗ ರಷ್ಯಾ, ಮಂಗೋಲಿಯಲ್ಲಿ ಕೂಡ ಪರ್ಮಫ್ರಾಸ್ಟ್ ಏರಿಯಾ ಅಂತ ಕರೀತಾರೆ. ಪರ್ಮಫ್ರಾಸ್ಟ್ ಅಂದರೆ ಪರ್ಮನೆಂಟ್ಲಿ ಫ್ರೋಸನ್.
ಓಕೆ.
ಮೇಲ್ಗಡೆನೂ ಕೋಲ್ಡು, ಭೂಮಿ ಕೆಳಗಡೆನೂ ಕೋಲ್ಡು. ನಿಮಗೆ 500 ಮೀಟ್ರಿಂದ 1 ಕಿಲೋಮೀಟರ್ವರೆಗೂ ಭೂಮಿ ಕೆಳಗಡೆ ಐಸ್ ಇದೆ.
ಅಯ್ಯಯ್ಯಪ್ಪ,
ಅದಕ್ಕೆ ಪರ್ಮನೆಂಟ್ಲಿ ಫ್ರೋಸನ್ ಲ್ಯಾಂಡ್ ಅಂತ ಕರೀತಾರೆ. ಅದಕ್ಕೆ ಅಲ್ಲಿ ನಿಮಗೆ ದೇವಸ್ಥಾನದ ಒಳಗೆ ಕೂಡ ನೀವು ಇಷ್ಟಪ್ಪ ಶೂ ಹಾಕೊಂಡು ಹೋಗ್ಬೇಕು. ನಾನು ವಿಡಿಯೋ ಮಾಡಿ ಹಾಕಿದಾಗ ಪ್ರಪಂಚ ಅತ್ಯಂತ ಥಂಡಿ ಜಾಗದಲ್ಲಿ ಜೈ ಶ್ರೀರಾಮ್, ಇಲ್ಲಿ ನಮ್ಮ ರಾಮನ ದೇವಸ್ಥಾನ ಶುರುವಾದಾಗ ನಾನು ಅಲ್ಲಿ ಮಂಗೋಲಿಯಲ್ಲಿ ಸೆಲೆಬ್ರೇಟ್ ಮಾಡಿ ಇಡೀ ಹಳ್ಳಿಗೆ ಸಿಹಿ ಹಂಚಿದ್ದೆ.
ಸೂಪರ್.
ಸೊ ಅವಾಗ ದೇವಸ್ಥಾನಕ್ಕೆ ಹೋಗಿದ್ವಿ, ಬುದ್ಧನ ದೇವಸ್ಥಾನಕ್ಕೆ ಹೋಗಿ ರಾಮನ ಪೂಜೆ ಮಾಡಿದ್ವಿ.
ಓಕೆ,
ಅವ್ರು ಪೂಜೆ ಮಾಡಿಸಿದ್ರು ನನಗೋಸ್ಕರ. ನಾನು ಹೇಳಿದೆ, ಹೌದು ಅಲ್ಲ ನೋಡಿ, ಮಂಗೋಲಿಯ ಜನರು, ವಿಶ್ವದ ಜನರೇ ಎಷ್ಟು ವಿಶಾಲ ಹೃದಯಗಳು, ಜಾತಿ ಮತ ಬರೀ ನಮ್ಮ ದೇಶದಲ್ಲಿ ಮಾತ್ರ ಅಂತ ನಂಗನ್ಸಿದ್ದು.
ದೇವನೊಬ್ಬ ನಾಮ ಹಲವು.
20 ದೇಶದಲ್ಲಿ ಯಾರೂ ನನಗೆ ಬಹಳ ಡೇಂಜರಸ್ ಆದ ಇರಾನ್ಗೆ ಹೋಗಿದ್ದೀನಿ, 74 ದಿವಸ ಇದ್ದೀನಿ ಒಬ್ಬನೇ, ಒಂದು ದಿವಸ ಹೋಟ್ಲಿಗೆ ಹೋಗಿಲ್ಲ, ಬರೀ ಮನೇಲಿದ್ದೀನಿ, ಜನರ ಮನೇಲಿ.
ನೋ ಪ್ರಾಬ್ಲಮ್,
ಅವ್ರು ಯಾರು ಅಂತಲೇ ಪರಿಚಯ ಇರಲಿಲ್ಲ ಅಲ್ಲಿವರೆಗೂ ನನಗೆ. ಅವ್ರ ಜೊತೆ ಬದುಕಿದ್ದೀನಿ, ಅವ್ರ ಮನೇಲಿ ಊಟ ಮಾಡಿದ್ದೀನಿ, ಅವ್ರ ಜೊತೆ ನಾನು ಅಡುಗೆ ಮಾಡಿಕೊಟ್ಟಿದ್ದೀನಿ. ಸೊ ಅವರ ದೇವಸ್ಥಾನದಲ್ಲಿ ಕೂಡ ನಾನು ಹೇಳಿದಾಗ, ನನ್ನ ದೇವರಿನ ಸೆಲೆಬ್ರೇಷನ್ ಇವತ್ತು ಹಬ್ಬ ನಮ್ಮ ಮನೇಲಿ, ಶ್ರೀರಾಮನ ದೇವಸ್ಥಾನ ಶುರುವಾಗಿದೆ, ಬನ್ನಿ ಸೆಲೆಬ್ರೇಟ್ ಅಂದರೆ ಈ ಥರ ವಿಷಯ ಹೇಳಿದಾಗ ಬರೀ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಸೋಣ ಅಂತ ಬುದ್ಧನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ರಾಮನ ಪೂಜೆ ಮಾಡಿಸಿದ್ರು.
ಶ್ರೀರಾಮನಿಗೆ ಇಲ್ಲಿಂದನೇ ಒಂದು ಚಿಕ್ಕ ಪೂಜೆಯನ್ನು ಸಲ್ಲಿಸೋಣ. ನಮ್ಮ ಮಹಿಳಾ ಮಾಂಕ್ ಅವರು ಶುರು ಮಾಡ್ತಾರೆ ಇವಾಗ ಪೂಜೆನ.
ಪೂಜೆ ಮಾಡಿಸಿ ಇಡೀ ಹಳ್ಳಿಗೆ ನಾವು ಸಿಹಿ ಹಂಚಿದ್ದೀವಿ.
ವೆರಿ ನೈಸ್.
ಜೈ ಶ್ರೀರಾಮ್ ಇನ್ ಮಂಗೋಲಿಯಾ ಅಂತ ಒಂದು ಎಪಿಸೋಡ್ ಕೂಡ ಮಾಡಿದ್ದೀನಿ ಅದ್ರ ಮೇಲೆ. ಆ ದೇವಸ್ಥಾನಕ್ಕೆ ಶೂ ಹಾಕೊಂಡು ಹೋಗಿದ್ದೆ. ಶೂ ಹಾಕೊಂಡು ಅಲ್ಲಿ ಯಾರು ಶೂ ಬಿಚ್ಚಲ್ಲ, ಬಿಚ್ಚಕ್ಕಾಗಲ್ಲ, ಬಿಚ್ಚಿದ್ರೆ ನೀವು ಸತ್ತೋಗ್ಬಿಡ್ತೀರಾ.
ಶೂ ಬಿಚ್ಚರೆ ಅವನು ಸಾವು ಅಂತ.
ಹೌದು, ಈ ಬರ್ದಿದ್ರು ಕಾಮೆಂಟ್ಸ್.
ಬಹುಶಃ ಶೂ ಬಿಚ್ತಾನೆ ಸೂಸೈಡ್ ರೆಡಿ ಆಗ್ತಾವನೆ ಅಂತ.
ಹೌದು, ಕಾಮೆಂಟ್ಸಲ್ಲಿ ಬರ್ದಿದ್ರು, ಇದು ನಿನಗೆ ಅಷ್ಟು ಗೊತ್ತಾಗಲ್ವಾ ದೇವಸ್ಥಾನ ಆಚೆ ಶೂ ಬಿಟ್ಟೋಗ್ಬೇಕು ಅಂತ. ಇದನ್ನೇ ಪರ್ಸ್ಪೆಕ್ಟಿವ್ ಅಂತ ಹೇಳೋದು. ನಮ್ಮ ಇವು ಬಾವಿಲಿರೋ ಕಪ್ಪೆಗಳಿಗೆ ಇದೇ ಸಮಸ್ಯೆ. ನಾವು ನಮ್ದನ್ನ ಮಾತ್ರ ನೋಡ್ತೀವಿ ಪ್ರತಿಯೊಂದು ವಿಷಯದಲ್ಲಿ, ಇನ್ನೊಂದು ಪರ್ಸ್ಪೆಕ್ಟಿವ್ನ ಅರ್ಥನೇ ಮಾಡ್ಕೊಳ್ಳಲ್ವಲ್ಲ.
ಇನ್ನೊಂದು ದೃಷ್ಟಿಕೋನ ಇದೆ ಅದಕ್ಕೆ.
ಹೌದು. ಈಗ ನೋಡಿ, ಹಿಂಗೆ ಇರಿ, ಎಲ್ಲೇ ಇರಿ, ಒಂದೇನೋ ತೊಗೊಂಬರ್ತೀನಿ
ಅಯ್ಯೋ ದೇವ್ರೆ, ಜಗತ್ ದರ್ಶನ ಇವತ್ತು ಬನ್ನಿ ನಮಗೆ.
ನೋಡಿ.
ಬಂದರು.
ಇಶೂ ನೋಡಿ, ಇಶೂ ನೋಡಿದ್ರೆ ಮೊಟ್ಟ ಮೊದಲ ನಿಮ್ಗೆ ಏನು ಅನ್ಸುತ್ತೆ ಸುಮ್ಮನೆ ಹೇಳಿ.
ಇದೊಂದು ರನ್ನಿಂಗ್ ಶೂ,
ಅಲ್ಲ, ಏನು ಅನ್ಸುತ್ತೆ ಒಂದು ಇಮೇಜಲ್ಲಿ ನೋಡಿ?
ಮಾಮೂಲಿ ಇದೊಂದು ವಾಕಿಂಗ್ ರನ್ನಿಂಗ್.
ಅಲ್ಲ, ವಾಕಿಂಗ್ ರನ್ನಿಂಗ್ ಶೂ ಓಕೆ, ಇದ್ರಲ್ಲಿ ನೋಡಿದ್ರೆ, ಇದ್ರ ಮೇಲಿರುವಂತಹ ವಿಚಾರಗಳು ನೋಡಿದ್ರೆ ಏನು ಅನ್ಸುತ್ತೆ ನಿಮಗೆ?
ಹಾಂ, ತುಂಬ ಯೂಸ್ ಆಗಿದೆ, ಯೂಸ್ ಆಗಿದೆ, ತುಂಬ
ಹಾಂ, ಅಲ್ಲ, ಡೈರೆಕ್ಟಾಗಿ ಹೇಳಿ, ತುಂಬ ಕೊಳಕಾಗಿದೆ, ಕಚಡವಾಗಿ. ಹಾಂ, ಹೇಳ್ಬೇಕು ಹಂಗೆ.
ಕಚಡವಾಗಿದೆ, ಅದು ಯೂಸ್ ಆಗಿದೆ, ಕಚಡವಾಗಿದೆ.
ಇದೇ ಬೇಕಾಗಿರೋದು ನನಗೆ ಅಲ್ವಾ?
ಓಕೆ, ಡೈರೆಕ್ಟಾಗಿ ಹೇಳೋ. ಹಾಂ ಹೌದು, ಗಲೀಜಾಗಿದೆ.
ಅಲ್ವಾ? ತುಂಬ ಗಲೀಜಾಗಿದೆ. ಒಂಥರ ಏನು ಗುರು, ನಿನ್ನ ಹತ್ರ ಒಂದು ಶೂ ತೊಗೊಳಕ್ಕೆ ಕಾಸಿಲ್ವಾ ಅಂತ ಒಂದು ಕ್ವಶನ್ ಕೇಳ್ಬೋದು ನೀವೇ, ಅಥವಾ ಯಾರು ಕೇಳ್ಬೋದು ಹಾಕೊಂಡು ಹೋದ್ರೆ. ಜನರಲ್ ನಮ್ಮಲ್ಲಿ ಅದೇ ತಾನೇ ಹೇಳೋದು, ನೀವು ಕ್ಲೀನ್ ಶೂ ಹಾಕೊಂಡು ಹೋದ್ರೆ you are a gentleman, ನೀನು ಚೆನ್ನಾಗಿರೋ ಶೂ, ಹಾಂ, ಇಲ್ಲಾಂದ್ರೆ ನೀನು ಬಿಕಾರಿ ಅಂತ.
ಒಳ್ಳೆ ಬಟ್ಟೆ ಹಾಕೊಂಡ್ರೆ
ಇದನ್ನ ಹಾಕೊಂಡು ಹೋದ್ರೆ 5 ಸ್ಟಾರ್ ಹೋಟ್ಲಲ್ಲಿ ಬಿಡೋದೇನೋ, ಹಾಂ, ಆ ಥರ ಸಿಚುವೇಶನ್ ಇರುತ್ತೇನೋ.
ಬಿಡಲ್ಲ.
ಆದರೆ ಸತ್ಯ ಹೇಳ, ಇದೇನು ಅಂತ ಕಲೆ. ಇದು ನನ್ನ ತಮ್ಮ ನಂಗೆ ಕೊಡ್ಸಿದ ಶೂ, ಗಿಫ್ಟ್ ಕೊಟ್ಟಿದ್ದು, ನಾನು ತೊಗೊಳಕ್ಕೆ ಆಗ್ತಾ ಇರಲಿಲ್ಲ ಈ ಶೂನ. 16,000 ರೂಪಾಯಿ ಈ ಶೂ, ಹಾಂ, ಪೂಮಾದು, ಆಯಿತಾ.
ಹಾಂ, ಓಕೆ.
ಆದರೆ ಇದ್ರ ಮೇಲಿರೋ ಕಲೆ ಗೊತ್ತಾ, ಇದರಲ್ಲಿ ಎಷ್ಟೋ ಅನುಭವಗಳಿದೆ, ಅದು ಯಾರಿಗೂ ಗೊತ್ತಾಗಲ್ಲ. ಯಾಕೆ ಅಂದರೆ ಈ ಶೂ ಅಲ್ಲಿ ಏನು ಹಳದಿ ಬಣ್ಣ ನಿಮಗೆ ಕಾಣಿಸ್ತಾ ಇದೆ, ಇದು ಸಲ್ಫರ್.
ಹ್ಞೂ, ಸಲ್ಫರು.
ಹಾಂ, ಇದು ಕೊಳೆ ಅಲ್ಲ.
ಓ, ಇರೋದೇ ಹಾಗೆ ಅದು.
ಇಥಿಯೋಪಿಯಾ ದೇಶದಲ್ಲಿ ಸಲ್ಫರ್ ಲೇಕ್ ಮೇಲೆ ನಡೆದಿದ್ದೆ.
ಓಹೋ,
ಪ್ರಪಂಚದಲ್ಲಿ ಸಲ್ಫರ್ ಲೇಕ್ಸ್ ಇದೆ ಬಹಳ ಕಮ್ಮಿ ಜಾಗದಲ್ಲಿ.
ಸಲ್ಫರ್ ಕೆರೆಗಳು.
ಸಲ್ಫರ್ ಕೆರೆ, ಹಳದಿ ಬಣ್ಣದ ಸಲ್ಫರ್ ಕೆರೆ ಇರುತ್ತೆ, ಅದ್ರ ಮೇಲೆ ನಡೆದಾಗ ಅದರ ಕಲೆ ಅಂಟ್ಕೊಂಡಿದ್ದು. ಹಾಗೆ ಇಲ್ಲಿ ಕಪ್ಪು ಕಾಣಿಸ್ತಾ ಇದೆ ಟಾರ್ ಥರ ನೋಡಿ, ಇದು ಈ ಟಾರು ಏನು ಗೊತ್ತಾ, ಜ್ವಾಲಾಮುಖಿದು ವಾಲ್ಕೆನೋ ಲಾವಾ ನೋಡಿ, ಸುಟ್ಟೋಗಿರೋದು ಅಷ್ಟೇ ಇವೆಲ್ಲ.
ಹೌದು. ಓ, ನೀವು ಅಲ್ಲಿ ಹೋದಾಗ.
ಹಾಂ, ಇಥಿಯೋಪಿಯಾ ದೇಶದಲ್ಲಿ ಜ್ವಾಲಾಮುಖಿ ಮೇಲೆ ನಡೆದಾಗ ಆಗಿರೋದು.
ಹ್ಞೂ,
ಸೊ ಇದು ಒಬ್ಬ ಇನ್ನೊಬ್ಬ ನೋಡಿದಾಗ ಏನು ಗೊತ್ತಿಲ್ದಿರೋನು ಏನು ಅನ್ಕೋತಾನೆ,
ಇವನು ಗತಿ ಇಲ್ವಾ,
ಏನು ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಗೊತ್ತಿಲ್ವಾ, ಅಥವಾ ಹೊಸ ಶೂ ತೊಗೊಳಕ್ಕೆ ಗೊತ್ತಿಲ್ವಾ, ಗುರು ನಂಗೆ ಇದು ಕ್ಲೀನ್ ಆಗಬೇಕಾಗಿಲ್ಲ, ನನ್ನ ತಮ್ಮ ಪ್ರೀತಿಯಿಂದ ಕೊಟ್ಟಿದ್ದಾನೆ, ಇದರಲ್ಲಿ ನಾನು ಲಕ್ಷಾಂತರ ಅನುಭವಗಳನ್ನು ಪಡೆದು ವಾಪಸ್ ತಂದಿದ್ದೀನಿ, ಜೀವನ ಪೂರ್ತಿ ಇಶ್ಯೂ ನನ್ನ ಹತ್ರ ಇರುತ್ತೆ.
ಆ ಊರು ಇವ್ರು ಸುತ್ತ ನೀವು ತಗೋಬೇಕು ತಾನೆ.
ಇದೇ ಪರ್ಸ್ಪೆಕ್ಟಿವ್.
ಹ್ಞೂ ಹ್ಞೂ,
ಇದನ್ನು ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಎಲ್ಲರನ್ನೂ ಆ ಕ್ಷಣದಲ್ಲಿ, ಆ ದೃಷ್ಟಿಲಿ, ಈಗ ಹಂಗೆ ಹಂಗೆ ಹೌದು, ಇದನ್ನು ನಾನು ಮೇಲಿಟ್ಟೇ ಇಡ್ತೀನಿ.
ದುಡ್ಡಲ್ಲಿ ಔಟ್ಲುಕ್ಕಲ್ಲಿ. ಅಯ್ಯಯ್ಯೋ, ಮೇಲೆ ಇಟ್ಬಿಡ್ರಿ,
ಅಲ್ಲ, ಏನಿದೆ ಇದರಲ್ಲಿ ಮೇಲಿಡೋದು ಏನಾಗ್ತದೆ? ಇದನ್ನು ಬಾಕ್ಸ್ ಮಾಡಿ ಗೋಡೆಯಲ್ಲಿ ಎತ್ತಾಕ್ಬೇಕು ಆ್ಯಕ್ಚುಲಿ.
ಅದೊಂದು ಮಾನ್ಯುಮೆಂಟ್ ಅದು.
ಯಾಕಂದರೆ ನನ್ನ ತಮ್ಮ ನನಗೆ ಪ್ರೀತಿಯಿಂದ ಕೊಟ್ಟ. ಇದರಲ್ಲಿ ವಾಲ್ಕೆನೋ, ಪ್ರಪಂಚದಲ್ಲಿ ಏನೇನು ವಿಚಿತ್ರ ನೀವು ಯೋಚನೆ ಮಾಡಿದ್ದೀರಾ, ವಾಲ್ಕೆನೋ ಪಕ್ಕ ನಿಂತಿದ್ದೆ ನಾನು, ಜ್ವಾಲಾಮುಖಿ ನನ್ನ ಪಕ್ಕ ಹಿಂಗೆ ಬಗ್ಬಾಗ ನಾನು ಹಿಂದೆ ಹೊಡಿತಾ ಇದೆ ಲಾವನ, ನಾನು ನಡ್ಕೊಂಡು ಹೋಗ್ತಾ ಇದೆ ಪಕ್ಕದಲ್ಲಿ.
ವಾಲ್ಕೇನೋ CG ಅಲ್ಲ.
ಸೊ ಆ ನಡ್ಕೊಂಡು ಹೋಗ್ಬೇಕಾದ್ರೆ ಆಗಿರೋ ಅನುಭವ. ಅದನ್ನೇ ಹೇಳ್ತಾ ಇರೋದು. ಈಗ ಯಾಕೆ ನಾವು ಆ ಥರ ಎಲ್ಲ ವಿಷಯದಲ್ಲೂ ಬರೀ ನೋಟದಲ್ಲೇ ಡಿಸೈಡ್ ಮಾಡ್ತಾ ಇದೀವಿ. ಈಗ ನೀವು ಯಾರಿಗಾರ ಸಿಕ್ಕಿದ್ರೆ ಇತ್ತೀಚೆಗೆ, ನೀವು ಎಲ್ಲೇ ಸಿಕ್ಕಿದ್ರು, ಏನು ಮಜಾ ಸಣ್ಣ ಆಗ್ಬಿಟ್ಟಿದ್ಯಾ, ಏನು ಮಜಾ ದಪ್ಪ ಆಗ್ಬಿಟ್ಟಿದ್ಯಾ, ಏನು ಮಜಾ ಗಡ್ಡ ಬಿಟ್ಬಿಟ್ಟಿದ್ಯಾ, ಯಾಕೋ ಬಿಳಿ ಕೂದಲು ಬಂದಂಗಿದೆ, ಯಾಕೋ ಕಣ್ ಕೆಳಗಡೆ ಡಾರ್ಕ್ ಸರ್ಕಲ್ಸ್ ಬರ್ತದೆ, ನಿದ್ದೆ ಮಾಡ್ತಲ್ವಾ, ಒಂದು ದಿವಸನೂ ಯಾರನ್ನು ಒಬ್ಬನ್ನು ಹೆಂಗಿದೆಯಾ, ಮನೇಲಿ ಹೆಂಗಿದ್ದಾರೆ, ಅಪ್ಪ ಅಮ್ಮ ಹೆಂಗಿದ್ದಾರೆ, ನಿಂಗೆ ಏನಾರು ನಾನು ಸಹಾಯ ಮಾಡ್ಬೋದಾ, ನಾನು ಹೆಂಗೆ ನಿನ್ನ ಲೈಫಲ್ಲಿ ಏನಾದ್ರು ಒಂದು ಕಾಂಟ್ರಿಬ್ಯೂಟ್ ಮಾಡ್ಬೋದು, ಈ ಥರ ಪ್ರಶ್ನೆ ಯಾರು ಕೇಳ್ತಾರಾ? ಇದೇ ಪರ್ಸ್ಪೆಕ್ಟಿವ್, ಇದೇ ಪ್ರವಾಸ ನನಗೆ ಕಲಿಸಿದ್ದು.
ಜಗತ್ತಿನ ಅನುಭವ.
ಹೌದು, ದೇಶ ಸುತ್ತು ಕೋಶ ಓದು ಇದೆ. ಕೋಶ ಓದೋದ್ರಿಂದ ಒಂದು ಫಸ್ಟ್ ಪಾರ್ಟ್ ಅಷ್ಟೇ. ಈಗ ರೋಡ್ ಹೆಂಗೆ ಕ್ರಾಸ್ ಮಾಡಬೇಕು, ಈಗ ಲಾಸ್ಟ್ ಮಡಗಾಸ್ಕರ್ಗೆ ಹೋಗಿದ್ದೆ, ರೋಡ್ ಹೆಂಗೆ ಕ್ರಾಸ್ ಮಾಡಬೇಕು ಮಡಗಾಸ್ಕರಲ್ಲಿ ಅಂತ ಗೂಗಲಲ್ಲಿ ಒಂದು ಆರ್ಟಿಕಲ್ ಓದಿದೆ ಅನ್ಕೊಳ್ಳಿ. ಅಲ್ಲಿ ಹೋದ್ರೆ ರೋಡೇ ಇಲ್ಲ, ಏನು ಮಾಡ್ತೀರಾ? ಮಳೆಗೆ ರೋಡ್ ಬಿದ್ದೋಗಿತ್ತು, ನೀರು ಹರಿತಾ ಇದೆ ನದಿಲಿ. ಇವಾಗ ಬೋಟಲ್ಲಿ ಹೋಗ್ಬೇಕು, ಇಲ್ಲ ಬೇರೆ. ನಾವು ಇಡೀ ದೇಶದಲ್ಲಿ ಒಂದೇ ರೋಡ್ ಇರೋದು ಮಡಗಾಸ್ಕರಲ್ಲಿ, ಎರಡನೇ ರೋಡೇ ಇಲ್ಲ, ಶಾರ್ಟ್ ಕಟ್ ಇಲ್ಲ. ಈಗ ನಮ್ಮಲ್ಲಿ ಪೊಲೀಸರಿಂದ ತಪ್ಸ್ಕೊಳ್ಳೋದಕ್ಕೆ ಹಿಂಗಿಂದ ಹೋಗ್ಬಿಟ್ಟು ಆ ಕಡೆ ಹೋಗ್ಬಿಡ್ತೀವಲ್ಲ, ಅಲ್ಲಿ ಹೋಗಕ್ಕೆ ಆಗೋದೇ ಇಲ್ಲ. ಒಂದೇ ರೋಡ್ ಇಡೀ ದೇಶದಲ್ಲಿ, ನೀವು ಎಲ್ಲರೂ ಹೋಗಿ ಇಡೀ ದೇಶದಲ್ಲಿ ಅದು ನಿಮ್ಗೆ ಬೇರೆ ಆಪ್ಷನೇ ಇಲ್ಲ.
ಅದೇ ರೋಡಲ್ಲಿ ಹೋಗ್ಬೇಕು.
ಅದು ಒಂದು ರೋಡಲ್ಲಿ ಒಬ್ಬರೇ ಹೋಗೋಕ್ಕಾಗೋದು, ಎದುರುಗಡೆ ವೆಹಿಕಲ್ ಬಂದರೆ ನಿಂತ್ಕೋಬೇಕು, ತಾಳ್ಮೆ ಕಲಿಸುತ್ತೆ. ಅದೇ ಚೈನಲ್ಲಿ ಬೀಜಿಂಗಿಂದ ಶಾಂಘಾಯ್ವರೆಗೂ 4 ಅವರ್ಸಲ್ಲಿ ಹೋಗ್ಬೋದು, 1200 ಕಿಲೋಮೀಟರ್ ಇದ್ರು.
1200 ಕಿಲೋಮೀಟರ್ 4 ಅವರ್ಸ್, ಗಂಟೆಗೆ 300 ಕಿಲೋಮೀಟರ್ಸ್.
ಇನ್ನು 350, 400, ಇವಾಗ ಆಲ್ರೆಡಿ 600 ಟೆಸ್ಟ್ ಮಾಡ್ತಾ ಇದ್ದಾರೆ.
600 kilometres per hour.
ಹೌದು, coin Brother, ಕಾರಲ್ಲ, bullet train.
By car, by car. Train, okay.
Bullet ಟ್ರೈನಲ್ಲಿ ಕಾಯಿನ್ ಇಟ್ಟಿದ್ದೆ ಮಧ್ಯ. ನಮ್ಮಲ್ಲಿ ಗಿಲ್ಕಿ ಗಿಲ್ಕಿ ಆಡಿ ಆಡಿ ಅಭ್ಯಾಸ ನಮಗೆ. ಅಲ್ಲಿ ಕಾಯಿನ್ ಇಟ್ಟೆ, 4 ಅವರ್ಸ್ ಆಯಿತು, ಆ ಕಾಯಿನ್ ಹಾಗೆ ನಿಂತಿತ್ತು, ಹಿಂಗೆ ಹಿಂಗಲ್ಲ,
ಹೆಂಗಿಟ್ರೆ ಹಾಗೆ ಬಿದ್ದೋಗ್ಲಕ್ಕೆ.
ಹಾಂ, ಟ್ರೈನ್ ಮಧ್ಯೆ ಇಟ್ಟಿದ್ದೆ, ಬಿಡಲೇ ಇಲ್ವಲ್ಲ 4 ಅವರ್ಸ್.
ಅದು 300-400 ಕಿಲೋಮೀಟರ್ ಸ್ಪೀಡಲ್ಲಿ.
Video with video proof, ಯಾವುದು ಮಾತಾಡೋದೇ ಇಲ್ವಲ್ಲ.
ಪ್ರವಾಸದ ಅನುಭವ ಒಬ್ಬ ಮನುಷ್ಯನ ಬೆಳೆಸ, ಬೌದ್ಧಿಕವಾಗಿ, ಮಾನಸಿಕವಾಗಿ.
ಬೆಳೆಸಲ್ಲ, ಉಳಿಸುತ್ತೆ, ಎಲ್ಲ ರೀತಿಯೂ ಬದಲಾಯಿಸ್ಬಿಡುತ್ತೆ, ನಿಮ್ಮನ್ನ ಒಂದು ಹೊಸ ಮನುಷ್ಯನಾಗಿ ಮಾಡುತ್ತೆ. ಅದಕ್ಕೆ ಪ್ರಾಬಬ್ಲಿ ಮುಂಚೆ ಜನರು ಹೇಳ್ತಾ ಇದ್ರು ಸುತ್ತು ಅಂತ, ಅರ್ಥ ಮಾಡ್ಕೋ ವಿಷಯಗಳನ್ನ ಅಂತ. ಈಗ ನನಗೂ ಶುರು ಶುರುಲಿ ಇದು ಅರ್ಥ ಆಗ್ತಾ ಇರಲಿಲ್ಲ, ಇವಾಗ ಇವಾಗ ಅರ್ಥ ಆಗಕ್ಕೆ ಶುರುವಾಗಿದೆ. ನಮ್ಮ ತಾಯಿ ಹತ್ರ ಮೊನ್ನೆ ಕೂತ್ಕೊಂಡು ಮಾತಾಡ್ತಾ ಇದ್ದೆ ಆಲ್ಮೋಸ್ಟ್. ನಾ ಪ್ರತಿ ಸಲ ಬಂದಾಗೆಲ್ಲ ಅಮ್ಮ ನಾವು ಬರ್ತಿದ್ದಂಗೆ ಶಾವಿಗೆ ಪಾಯಸ ಮಾಡಿ ರೆಡಿ ಇಟ್ಟಿರ್ತಾರೆ, ನನ್ನ ಫೇವ್ರೇಟ್ ಅಂದ್ಬಿಟ್ಟು ಇಟ್ಕೊಂಡು ಕೂತ್ಕೊಂಡು ಮಾತಾಡೋದು, ಬರ್ತಿದ್ದಂಗೆ ಅನುಭವಗಳನ್ನ ಹಂಚ್ಕೊಳ್ಳೋದು. ಪ್ರತಿ ಟ್ರಿಪ್ಪಲ್ಲೂ ಬದಲಾಗ್ತಾ ಇದೆ ನಮ್ಮ, ಯಾಕೋ ಅನ್ನಿಸ್ತಾ ಇದೆ ನನಗೇನೋ ನನ್ನಲ್ಲಿ ಬದಲಾವಣೆ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಆ ಬದಲಾವಣೆ ಏನೇನು ಅಂತ ಡಿಸ್ಕಸ್ ಮಾಡ್ತಾ ಇದ್ವಿ. ಖಂಡಿತ ಪ್ರವಾಸ ಬದಲಾಯಿಸುತ್ತೆ.
ಬನ್ನಿ, ನಿಮ್ಮ ಮಾತೃಶ್ರೀಯವ್ರು ನೋಡೋಣ ಬನ್ನಿ.
ಬನ್ನಿ.
ತುಂಬಾ ವಿಚಾರಗಳಿದಾವೆ. ಇದು ಮತ್ತೆ ಇನ್ನೊಂದು ಪ್ರೋಮೋ ನಂಬರ್ 2 ಇದು.
ದೇವರ ಆಟವೋ ಜೀವನ ಪಾಠವೋ ಸಂಚಾರಿಯಾಗು ನೀ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.